ಹಲೋ, ಹಾಯ್, ನಮಸ್ತೆ. ನಾನು ನಿಮ್ಮ solo traveler Sharath. Welcome to my channel. ಇನ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಎಲ್ಲ ನನ್ನ ಪ್ರೀತಿಯ ರೈತರಿಗೆ ಸ್ವಾಗತ ಸುಸ್ವಾಗತ.
ಈಗ ನಿಮ್ಗೆ ಓಕೆ ಕೊಡಿ ದುಡ್ಡ.
ಎಲ್ಲ ನಮ್ಮ ಕರ್ನಾಟಕದಿಂದ ಬಂದಿರೋಂತಹ ರೈತರಿಗೆ ಚುಂಚನಕಟ್ಟೆ ಭಾರಿ ದನಗಳ ಜಾತ್ರೆಗೆ ಸ್ವಾಗತ ಸುಸ್ವಾಗತ. ಹಾಗೆಯೇ ಎಲ್ಲ ಜಿಲ್ಲೆಯಿಂದನೂ ಕೂಡ ನಮ್ಮ ಚುಂಚನಕಟ್ಟೆ ದನಗಳ ಜಾತ್ರೆಗೆ ಬಂದಿದ್ದೀರಾ. ನಿಮ್ಮೆಲ್ಲ ನೋಡ್ತಾ ಇದ್ರೆ ನನಗೆ ತುಂಬ ಖುಷಿಯಾಗುತ್ತೆ. ನಮ್ಮ ರೈತರ ನಮ್ಮ ಹೆಮ್ಮೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಈ ಒಂದು ಭಾರಿ ದನಗಳ ಜಾತ್ರೆ ಹಬ್ಬ ಏನಿದೆಯೋ ಇದು ಇಡೀ ಕರ್ನಾಟಕದಲ್ಲೇ ನಂಬರ್ 1 ಅಂತ ನಾನು ಅನ್ಕೊಳ್ತೀನಿ.
ಅಲ್ಲಿ ನೋಡು, ಅಲ್ಲಿಗೂ ಬಂದು ಜೂಮ್ ಹಾಕೋ ಕೂತಿರೋದು ನೋಡಿ, ಜೂಮ್.
ಯಾಕೆಂದರೆ ಇನ್ನೂ ಹಿಂದೆ ಇರೋಂಥ ವೀಡಿಯೋಗಳು ನೋಡಿದ್ರೆ ಇನ್ನೂ ತುಂಬ ಖುಷಿಯಾಗುತ್ತೆ. ಹಳ್ಳಿಕಾರ್ ಜಾತ್ರೆ ಅಂತಲೇ ತುಂಬ ಫೇಮಸ್ ಆಗಿದೆ ನಮ್ಮ ಚುಂಚನಕಟ್ಟೆ. ಸೊ ನನಗೆ ತುಂಬ ಖುಷಿ ಆಗ್ತಾಯಿದೆ ವೀಕ್ಷಕರೇ. ನಾನು ಮಾತಾಡ್ತಾ ಹೋಯ್ತಾ ಇದ್ರೆ ನಿಮಗೆ ಇನ್ನೂ ವೀಡಿಯೋ ನೋಡೋಕ್ಕಾಗಲ್ಲ. ಇನ್ನೂ ನೀವೆಲ್ಲ ತುಂಬ ಆರಾಮಾಗಿ ಕೂತ್ಕೊಂಡು ಹಳ್ಳಿಕಾರ್ ಎತ್ತುಗಳನ್ನು ನೀವು ನೋಡಬೇಕು. ಸೊ ಮಿಸ್ ಮಾಡದೆ ಕೊನೆವರೆಗೂ ವೀಡಿಯೋನ ನೋಡಿ, ನಮಗೂ ಕೂಡ ಹಾರೈಸಿ, ನಮ್ಮ ರೈತರಿಗೂ ಕೂಡ ಶುಭ ಹಾರೈಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಈ ಬರೋ ಸಂಕ್ರಾಂತಿ ಹಬ್ಬದ ಎಲ್ಲರಿಗೂ ಈ ಬರೋ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಫೋಟೋ ಆಯ್ತು, ತಗ್ಬಿಡು ನನಗೆ.
ತೋರ್ಸ್ಕೊಂಡು ಟಾಪ್ ಕೊಟ್ಟ ಯಾರೋ ರಮೇಶ್ ಗೌಡ, ಡಾಕ್ಟರ್ ರಮೇಶ್ ಗೌಡವಾ, ಪ್ರೀತಮ್ ರಾಹುಲ್ ಗೌಡ.
ಡಾಕ್ಟರ್ ರಾಹುಲ್ ಗೌಡ.
ಹಾಂ, ಹಾಕ್ಬಿಡು. ಯಾರು ಕ್ಯಾಮ್ರಾ ಸಗದ ಬರ್ತದೆ. ನಂದು ಹಿಂಗೆ ಬದಿತ್ತಲ್ಲ ಡಿಸ್ಪ್ಲೇ ಹೋಗೋದಕ್ಕಿಂತ ಮುಂಚೆ.
ಹಾಯ್, ನಮಸ್ತೆ. ನಾನು ನಿಮ್ಮ solo traveler Sharath. Welcome to my channel. ಇನ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ವೀಕ್ಷಕರೇ, ಇವತ್ತು ನಾನು ಬಂದಿರೋದು ಮೈಸೂರು ಜಿಲ್ಲೆ KR ನಗರ ತಾಲೂಕು ಚುಂಚನಕಟ್ಟೆ ಬಾರಿ ದನಗಳ ಜಾತ್ರೆಗೆ ಬಂದಿದ್ದೀನಿ. ಸೊ ಎಲ್ಲ ನನ್ನ ಪ್ರೀತಿಯ ರೈತರಿಗೆ ಸುಸ್ವಾಗತ ಅಂತ ಹೇಳ್ತಾ ಇವತ್ತು ಚುಂಚನಕಟ್ಟೆ ಬಾರಿ ದನಗಳ ಜಾತ್ರೆ ನೀವು ವಿಡಿಯೋನ ಫುಲ್ಲು ನೀವು ಕೊನೆವರೆಗೂ ನೋಡ್ಕೊ ಬರ್ಬೋದು. ಯಾರು ಮಿಸ್ ಮಾಡದೆ ಕೊನೆವರೆಗೂ ನೋಡಿ.
ಬಚ್ಚೋ ಮಾಡಿಸ್ಕೋಬೇಕಾರೆ ಈ ತರದ ಒಂದು 10 ವಿಡಿಯೋಗಳು ಸಿಕ್ಕರೆ ಸರದು ಟಾಪ್
ಏನು ಸುಧಾನವ್ರು ಹಚ್ಕಲ್ತ.
ಹೇಳಿ ಸರ್.
ಎಲ್ಲಿಂದ ಬಂದಿದ್ದೀರಾ ನೀವು?
ಸರ್, ಪಿರಿಯಾಪಟ್ಟಣ ತಾಲೂಕು ಸುಂಡೋಳಿಂದ ಬಂದಿದ್ದೀವಿ
ಕುಂಡವಾಳಿಂದ ಬಂದಿದ್ದೀರಾ. ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಜಾತ್ರೆಗೆ?
ಸರ್. ಆಲೇ 7, 8, 9 ವರ್ಷದಿಂದ ಬರ್ತಾ ಇದ್ದೀವಿ
ಎಷ್ಟು ದಿನದಿಂದ ದನಗಳ ಜಾತ್ರೆಯಲ್ಲಿ ಭಾಗವಹಿಸ್ತಾ ಇದ್ದೀರಾ ನೀವು?
ಸರ್. ಆಲೇ 5 ದಿನ 6 ದಿನ ಆಯಿತು
5 ದಿನ 6 ದಿನ ಆಯಿತು. ಏನು ರೇಟ್ ಹೇಳ್ತಾ ಇದ್ದೀರಾ ಹಳ್ಳಿಕಾರ್ ತಳಿಗೆ?
ಸರ್. ಇವು 1.5 ಲಕ್ಷ.
1.5 ಲಕ್ಷ. ಇನ್ನು ಎಷ್ಟು ದಿನ ಇರುತ್ತೆ ಜಾತ್ರೆ?
ಸರ್, ಇನ್ನು 2 ದಿನ ಇರುತ್ತೆ.
2 ದಿನ ಇರುತ್ತೆ. ಓಕೆ. ತಮ್ಮ ಹೆಸರು?
ಶ್ರೀಕಾಂತ್ ಅಂತ.
ಶ್ರೀಕಾಂತ್. ಮಾತಾಡಿ ಸ್ವಲ್ಪ.
ಸಾಲಿಗ್ರಾಮ, ಮೈಸೂರು ಜಿಲ್ಲೆ.
ಹಾಂ. ಎಷ್ಟು ವರ್ಷದಿಂದ ಚುಂಚನಕಟ್ಟೆ ಜಾತ್ರೆ ಬರ್ತಾ ಇದ್ದೀರಾ ನೀವು?
ನಾವು ಆಲೆ ಹೆಚ್ಚು ಕಮ್ಮಿ ಸಹ ಆಲೆ ಒಂದು 20-25 ವರ್ಷ ಆಯ್ತು ಸರ್.
25 ವರ್ಷದಿಂದ ಬರ್ತಾ ಇದ್ದೀರಾ. 1ನೇ ತಾರೀಕಿಂದನೇ ಸ್ಟಾರ್ಟ್ ಆಗೈತೆ ಜಾತ್ರೆ.
ಹಾಂ ಹಾಂ, 8 ದಿವಸ ನಡೀತದೆ.
ಎಷ್ಟು ದಿನ ನಡೆಯುತ್ತೆ ದನಗಳ ಜಾತ್ರೆ? 8 ದಿನ. ಎಲ್ಲ ಹಳ್ಳಿಕಾರ್ ತಳಿನೇ.
ಹಾಂ, ಎಲ್ಲ ಇರ್ತದೆ.
ಏನೇನು ಫುಡ್ ಕೊಡ್ತಾ ಇದ್ದೀರಾ ಇದಕ್ಕೆ?
ಫುಡ್ಡು ಇದಕ್ಕೆ ಹುಳ್ಳಿ ನುಚ್ಚು, ರವೆ ಬೂಸ, ತಿಂಡಿ.
ಹ್ಞೂ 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 ಏನು ಹೇಳ್ತಾ ಇದ್ದೀರಾ ರೈಟು ಇದ್ರದ್ದು?
ಇವಕ್ಕೆ 1.60 ಹೇಳ್ತಾರೆ.
1,60,000. ಇಲ್ಲಿಂದ ತುಂಬ ಜನ ತಗೋಗಿದ್ದಾರೆ ಅಂತ ಕಾಣಿಸುತ್ತಲ್ವಾ?
ಹಾಂ,
ಹಾಂ ಹಾಂ ಹಾಂ. ತಮ್ಮ ಹೆಸರು?
ರಂಗಸ್ವಾಮಿ.
ರಂಗನಾಥ ಸ್ವಾಮಿ. ಆಯ್ತು.
ಅಲ್ಲೊಂದೊಳ ಅಲ್ಲೊಂದು ಎತ್ಲ ಅವ.
ಬಿಡ್ತೀನಿ ಅವನಿಗೆ ಅಲ್ಲಿಂದನೂ. ಎಷ್ಟು ತಗೊಂಡಿದ್ದೀರಾ? 1.20. ಯಾವ ಊರು? ಬೆಟ್ಟದಪುರ. ಬೆಟ್ಟದಪುರಕ್ಕೆ ತಗೋಯ್ತಾರದು ಇಲ್ಲಿಂದ. ಹಾಂ ಹಾಂ ಹಾಂ. ಯಾವ ಗೌಡ್ರ ತಮ್ಮ ಹೆಸರೇನು?
ಪವನ್ ಕುಮಾರ್, ಶ್ರೀರಂಗಪಟ್ಟಣ.
ಯಾವೂರಿಂದ ಬಂದು? ಶ್ರೀರಂಗಪಟ್ಟಣ, ಮಂಡ್ಯ ಜಿಲ್ಲೆ.
ಹಾಂ
ಎಷ್ಟು ವರ್ಷದಿಂದ ಚುಂಚನಕಟ್ಟೆ ಜಾತ್ರೆಗೆ ಹಸಗಳು ಕಟ್ತಾ ಇದ್ದೀರಾ?
ಸರ್, ನಾನು ಸುಮಾರು ಒಂದು 5-6 ವರ್ಷದಿಂದ ಕಟ್ತಾ ಇದ್ದೀನಿ.
ಹ್ಞೂ
ಈ ಸತಿ ಪರವಾಗಿಲ್ಲ ಜಾತ್ರೆ ಅಂತ ಜೋರ ನಡೀತಿದೆ, ತುಂಬ ಜೋರ ನಡೀತಿದೆ.
ಹ್ಞೂ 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 ಎಷ್ಟು ವರ್ಷದಿಂದ ಹಳ್ಳಿಕಾರ್ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಇದು ಎತ್ಕೊಳ್ದು?
ನಾವು ಸುಮಾರು ಒಂದು 7-8 ವರ್ಷದಿಂದನೂ ಮಾಡ್ತಾಯಿದ್ದೀವಿ.
ಇದಕ್ಕೆ ಆಹಾರ ಏನು ಕೊಡ್ತೀರಿ?
ಇದಕ್ಕೆ ಆಹಾರ, ತಿಂಡಿ, ಕಳಕೆ ತಿಂಡಿ, ರವೆ ಬೂಸ, ಎಲೆ ಬೂಸ, ಹಾಲು, ಮೊಟ್ಟೆ ಎಲ್ಲನೂ ಕೊಡ್ತೀವಿ ಸರ್.
ಹ್ಞೂ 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 ಎಷ್ಟು ದಿನ ಮುಂಚಿತವಾಗಿ ಇಲ್ಲಿ ಬಂದಿರ್ತೀರಾ ನೀವು ಚುಂಚನಕಟ್ಟೆ ಜಾತ್ರೆಗೆ?
ಸರ್, ಸ್ಟಾರ್ಟಿಂಗ್ 1ನೇ ತಾರೀಕಿಂದ ಓಪನ್ ಆಗಿದ್ದು, ನಾವು 2ನೇ ತಾರೀಕಿಂದ ಬಂದಿದ್ದೀವಿ.
ಹ್ಞೂ
ಇವಾಗ ಆಲೇ 6 ದಿವಸ ಆಗಿದೆ, 5 ದಿವಸ ಆಗಿದೆ.
ಹ್ಞೂ 5 ದಿವಸ ಇಲ್ಲೇ ಇದ್ದೀರಾ?
ಹಾಂ, ಇಲ್ಲೇ ಇದೀವಿ.
ಈಗ ಮಾರಕ್ಕೆ ಬಿಟ್ಟು ಹೋಗ್ತೀರಾ ಇಲ್ಲ ಅಥವಾ ಏನಾದರೂ ಕೊಂಡ್ಕೊ ಹೋಗ್ತೀರಾ?
ಏನಿಲ್ಲ, ಬಂದರೆ ಕೊಟ್ಬಿಟ್ಟು ಹೋಯ್ತೀವಿ, ಇಲ್ಲ ಅಂತಂದರೆ ವಾಪಸ್ ಊರಿಗೆ ಹಾಕಿ ಹೋಯ್ತೀವಿ.
ಹ್ಞೂ. ಏನು ರೈಟ್ ಹೇಳ್ತೀರಿ?
ಸರ್, ನಾವು 1.25 ಹೇಳ್ತಿದ್ದೀವಿ.
1,25,000.
ಹಾಂ,
ಹ್ಞೂ ಹ್ಞೂ. ಇದಕ್ಕಿಂತ ಅತಿ ಹೆಚ್ಚಾಗಿರುವಂಥ ಬೆಲೆ ಬಂದಿರೋ ಹಸು ಯಾವುದು?
3 ಲಕ್ಷ 1 ಬಂದವೆ.
ಹಳ್ಳಿಕಾರ್ ತಳಿ ಎತ್ತುಗಳು.
3.5, 4, 5, 5,
ಹ್ಞೂ ಹ್ಞೂ
ಇಲ್ಲ, ಬನ್ನೂರು ಬನ್ನೂರು.
5, 5 ಗಂಟೆ ಬಂದವೆ.
ಹ್ಞೂ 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 ಹ್ಞೂ.
ಬನ್ನೂರವು ಈಗ ನಿನ್ನೆ ನೈಟ್ ಬಂದವೆ.
ಎಲ್ಲಿದ್ದಾವೆ ಅವು ಬನ್ನೂರ್ದು?
ಬನ್ನೂರವು ಅಲ್ಲಿ ಆ ಲೈನಲ್ಲಿ ಐತೆ.
ಹ್ಞೂ ಹ್ಞೂ ಹ್ಞೂ. Okay okay okay.
ಅಣ್ಣ ಬರ್ತದ, ಅಣ್ಣನ ತೆಗ್ಸಿ.